ಆಸ್ತಿ ವಿವಾದ ಹಿನ್ನೆಲೆ ಮನೆ ಮುಂಭಾಗ ಇರುವ ಹಳೆ ಕಟ್ಟಡವನ್ನ ರಾತ್ರೋರಾತ್ರಿ ಅನುಮತಿ ಇಲ್ಲದೆ ನೆಲಸಮ ಮಾಡಿರುವ ಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ದಾಸರಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಈಶ್ವರಮ್ಮ ಎಂಬುವರಿಗೆ ಸೇರಿದ ಹಳೆ ಕಟ್ಟಡವನ್ನ ರಾತ್ರೋರಾತ್ರಿ ಜೆಸಿಬಿ ಬಳಸಿ ನೆಲಸಮ ಮಾಡಲಾಗಿದ್ದು, ಬಳಿಕ ಕಟ್ಟಡದ ಅವಶೇಷಗಳನ್ನು ಗ್ರಾಮದ ಕೆರೆಯ ಅಂಚಿನಲ್ಲಿ ಬಿಸಾಡಲಾಗಿದೆ. ಈ ಬಗ್ಗೆ ಈಶ್ವರಮ್ಮ ಅವರು ಪೊಲೀಸ್ ಠಾಣೆಗೆ ದೂರು ನೀಡಿದ್ದು, ದಯಾದಿಗಳಾದ ರಾಜಣ್ಣ, ಸುಬ್ಬಾರೆಡ್ಡಿ ಮತ್ತು ಪ್ರಶಾಂತ ರೆಡ್ಡಿ ಎನ್ನುವವರ ವಿರುದ್ಧ ದೂರು ದಾಖಲಾಗಿದೆ. ಆದರೆ ಪ್ರಕರಣ ಸಂಬಂಧ ವಿಚಾರಣೆ ಕೈಗೊಂಡಿರುವ ರಾಯಲ್ಪಾಡು ಪೊಲೀಸರು ನಮ್ಮ ಬಳಿ ಇರೋ ದಾಖಲೆಗಳು ವಿಚಾರಣೆಯ ನೆಪದಲ್ಲಿ ಕೇಳಿ ಸತಾಯಿಸುತ್ತಿದ್ರು. ಆದರೆ ಯಾವುದೇ ದಾಖಲೆಗಳು ಮತ್ತು ಕಟ್ಟಡ ಕೆಡವಲು ಅನುಮತಿ ಇಲ್ಲದಿದ್ರೂ ನೆಲಸಮ ಮಾಡಿದ್ದಾರೆ. ಅಂತವರ ವಿರುದ್ಧ ಪೊಲೀಸರು ಯಾವುದೇ ಕ್ರಮ ಕೈಗೊಂಡಿರುವುದಿಲ್ಲ. ಹಾಗಾಗಿ ಪೊಲೀಸರು ಏಕಮುಖವಾಗಿ ವರ್ತನೆ ಮಾಡಬಾರದು ಎಂದು ಈಶ್ವರಮ್ಮ ಹಾಗೂ ಸಂಬಂಧಿಕರು ಆರೋಪಿಸಿದ್ದಾರೆ.
ನಾವು ನಮ್ಮ ಮನೆಯನ್ನು ಒಂದು ಸರಿ ಹಬ್ಬ ಹಬ್ಬ ಹರಿದಿನಗಳಿಗೆಲ್ಲ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಿದ್ವಿ. 3 ಜನ ಹೆಣ್ಮಕ್ಳು. ಇದು ಇವಾಗ ನಮ್ಮ ಅಮ್ಮನ ಜ್ಞಾಪಕಾರ್ಥ ಅಂತ ನಮ್ಮ ತಂದೆ ತಾಯಿ ಕಷ್ಟಪಟ್ಟಿರೋದ್ರಲ್ಲಿ ಮನೆ ಕಟ್ಕೊಂಡಿದ್ರು. ಆ ತಂದೆ ತಾಯಿ ತೀರ್ಕೊಂಡಿದ್ದಾರೆ ಇವಾಗ ಇಬ್ಬರೂ. ಇವಾಗ ತಂದೆ ತಾಯಿ ಜ್ಞಾಪಕಾರ್ಥ ಇರಲಿ ಅಂತ ನಾವು ಒಂದು ಮನೆ ಇತ್ತು ನಮಗೆ, ನಮ್ಮದು ಅನ್ನೋದು ಹೆಣ್ಮಕ್ಳದ್ದು ಅನ್ನೋದು ಒಂದು ಮನೆ ಇತ್ತು. ಆ ಮನೆಯನ್ನು ನಮ್ಮ ಮನೆ ಹಿಂದ್ಗಡೆ ಇರೋರು ಪಾಪನಗಾರಿ ಸುಬ್ಬರೆಡ್ಡಿ, ಪಾಪನಗಾರ ಅವ್ರ ತಮ್ಮ ಆದ ಪಾಪನಗಾರ ರಾಜಾರೆಡ್ಡಿ ಮತ್ತು ಅವ್ರ ಮಗನಾದ ಪ್ರಶಾಂತ್ ರೆಡ್ಡಿ ಅವರು, ಇವರೆಲ್ಲ ಸೇರಿಕೊಂಡು ನಾವು ಜೀಡ್ಮಾಗಪಲ್ಲಿಂದ JCB ತಂದು ನಮ್ಮ ಮನೆಯನ್ನು ಎಲ್ಲ ಪೂರ್ತಿ ತಳ್ಳಿಬಿಟ್ಟು ಕೆರೆಗೆ ಹಾಕಿದ್ದಾರೆ. ಇವಾಗ ನಮಗೆ ಅದರ ಇದು ಬೇಕು ಸರ್, ನಮಗೆ ನ್ಯಾಯ ಬೇಕು. ನಮಗೆ ಏನಕ್ಕೆ ತಳ್ಳಿದ್ದಾರೆ, ನಮ್ಗೆ ಒಂದು ಇನ್ಫಾರ್ಮೇಷನ್ನು ಕೊಟ್ಟಿಲ್ಲ. ನಮಗೆ ನಾವು ಇನ್ಫಾರ್ಮೇಷನ್ ಬಂತು ನಮಗೆ, ನಮ್ಮೂರಿಂದ ಇನ್ಫಾರ್ಮೇಷನ್ ಬಂತು. ನಾವು ಅಲ್ಲಿಂದ ಬರೋಷ್ಟೊತ್ತಿಗೆ ಎಲ್ಲ ಪೂರ್ತಿ ತಳ್ಳಾಕಿದ್ರು. ಒಂದು ಲೋಡ್ ಅಷ್ಟು ಇತ್ತು ಅಷ್ಟೇ ಮಣ್ಣು. ಮತ್ತು ಪೊಲೀಸವ್ರಿಗೆ ಇನ್ಫಾರ್ಮೇಷನ್ ಮಾಡಿದ್ವಿ, ಅವರು ಅಷ್ಟೊತ್ತಿಗೆ ಬಂದರು. 1.5 ಅವ್ರಿಗೆ ಮಾಡಿದ್ರೆ ಅಷ್ಟೊತ್ತಿಗೆ ಬಂದು ಅವರು ಯಾಕಪ್ಪ ತಳ್ಳಿದ್ದು, ನೀವು ಯಾರಿಗೆ ಇನ್ಫಾರ್ಮೇಷನ್ ಕೇಳಿದ್ರೆ ಏನು ಮಾಡಿದ್ರೆ ಅಂದರೆ ನನ್ನ ಹೊಡೆದಿದ್ದಾರೆ ಸರ್. 3 ಜನ ಸೇರಿಕೊಂಡು ಹೊಡೆದ್ಬಿಟ್ಟು ಪ್ರಾಣ ತೆಗಿತೀವಿ, ಇಲ್ಲಿ ಗುದ್ಲಿ ಎತ್ತು ಅದರಲ್ಲಿ ಹೊಡೆದು ಗಡರಿತ್ತು, ಗಡಲ್ಲಿ ಹೊಡೆದು ಪ್ರಾಣ ಹಿಂಸೆ ಮಾಡ್ತೀವಿ ಅಂತ ಆಸ್ತಿ ಆಕ್ರಮಣ ಮಾಡಿದ್ದಲ್ಲದೆ ನಮ್ಮನ್ನು ಬೆದರಿಸಿದ್ರು. ಆಮೇಲೆ ಇನ್ನು ಇಲ್ಲಿಗೆ ಸ್ಟಾಪ್ ಮಾಡಿ, ನೀವು ಇನ್ನು ಏನು ಕೆಲಸ ಮಾಡಬಾರ್ದು, ಗಾಡಿ ಎಲ್ಲ ಇಲ್ಲೇ ಇರಲಿ ಅಂತ ಹೇಳಿದರೆ ನಾವು ಪೊಲೀಸರು ಎಲ್ಲ ಹೋದ್ಮೇಲೆ ನಮ್ಮನ್ನು ಕಳಿಸ್ಬಿಟ್ಟು ಪೊಲೀಸರು ಹೋದ್ಮೇಲೆ ಅವ್ರು ಪೂರ್ತಿ ತಲೆಬಿಟ್ಟು ಈ ಥರ ಡೆಮೊಲಿಷನ್ ಮಾಡಿಬಿಟ್ಟಿದ್ದಾರೆ ಸರ್.
ನೋಡಿದ್ರೆ ಅವ್ರು ಈ ಮನೇನ ನಾವು ಅವ್ರು ಯಾವಾಗ ತೀರ್ಕೊಂಡ್ರು ನಾವು ಅವ್ರನ್ನ ಅವ್ರ ಸಮಾಧಿಗೆ ಬಂದು ಪೂಜೆ ಮಾಡೋ ಟೈಮಲ್ಲಿ ಮತ್ತೆ ಎಲ್ಲ ಹಬ್ಬಕ್ಕೂ ಬಂದು ಹೋಗೋಕ್ಕಂತ ನಾವು ಒಂದು ಮನೆ ಇಟ್ಕೊಂಡಿದ್ವಿ.
ಜಮೀನು ಇದೆ ಸರ್ ನಮ್ದು.
ನಮ್ಮ ಜಮೀನು ಇದೆ, ಊರು ಮೇನ್ ರೋಡ್ ಹತ್ರ 3 ಎಕರೆ ಜಮೀನಿದೆ. ಊರಲ್ಲಿ ಈ ಮನೆ ಮಧ್ಯದಲ್ಲಿತ್ತು ಅಂತ ಅವ್ರ ಮನೆ ಹಿಂದೆ ಕಟ್ಕೊಂಡ್ರು.
ಇವಾಗ ಮನೇನೇ ಇಲ್ಲ, ನಾವೇನ್ ಮಾಡೋದು?
ಅವ್ರ ಮನೆಗೆ ಅವಮಾನ ಆಗುತ್ತಾ ಅಂತ ಒಂದೇ ಕಾರಣಕ್ಕೆ ನಮ್ಮ ಮನೆನ ಒಡೆದಾಕಿದ್ದಾರೆ ಅವರು. ನಾವು ಪ್ರತಿ ವರ್ಷ ಯಾವಾಗ್ಲೂ ಬಂದು ಹೋಗ್ತಾ ಇದ್ವಿ, ಎಲ್ಲ ಹಬ್ಬಕ್ಕೂ ಬಂದು ನಮ್ಮ ಅಜ್ಜಿ ತಾತ ಅವ್ರ ಸಮಾಧಿ ಮುಂದೆ ಇದೆ, ಅಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ವಿ. ವಿಸ್ತೀರ್ಣದ ಲೆಕ್ಕ ಹಾಕಕ್ ಬಂದ್ರೆ ಆ ಅಶ್ವತ್ಥ ಕಟ್ಟೆ ಕೊನೆಯಿಂದ ರಾಮರ ಗುಡಿವರೆಗೂ ಎಲ್ಲ ಸೆಟಲ್ಮೆಂಟ್ ಜಾಗ, ಅಂದ್ರೆ ವಸಾಹತು ಜಾಗ. ಆ ಜಾಗದ ಕೊನೆಯಲ್ಲಿ ನಾವು ನಮ್ಮ ಮನೆ ಕಟ್ಕೊಂಡಿದೀವಿ. ಅಂದ್ರೆ ನಮ್ಮ ಮನೆ ಬಂದು ವಸಾಹತು ಒಳಗ್ ಬರುತ್ತೆ, ಕಾಲೋನಿ ಒಳಗೆ. ಅವ್ರದ್ದು ಬಂದು ಎಲ್ಲ ಏನಂತಾರೆ ಸರ್ವೆ ನಂಬರ್ಗಳು ಬರುತ್ತೆ ಅವ್ರ ಮನೆ. ಅವರು ಏನಂದ್ರೆ ಭ್ರಮೆಲಿ ಇವ್ರ ಹೆಣ್ಮಕ್ಳು, 3 ಜನ ಹೆಣ್ಮಕ್ಳು ಒಂದ್ಸರಿ ಮನೆ ಬಿಟ್ಟೋದ್ರೆ ಮದ್ವೆ ಆಗಿ ಇನ್ ಯಾವತ್ತೂ ಇವ್ರು ಇಲ್ಲಿ ಬರಲ್ಲ ಅಂತ ಒಂದೇ ಕಾರಣಕ್ಕೆ ಅವ್ರಲ್ಲಿ ಮನೆ ಕಟ್ಕೊಂಡು ಭ್ರಮೆಲಿದ್ದಾರೆ.
ನಮ್ದು ಒಂದಿದೆ ಲಾಸ್ಟ್.
ಇಷ್ಟು ವರ್ಷ ಅವ್ರು ಬಿಟ್ಟೋದ್ಮೇಲೆ ನಮ್ದೇ ಇದು ಜಾಗ ಅಂತ. ಅವ್ರು ನಾವ್ ಯಾವತ್ತೂ ಬರಲ್ಲ, ಇನ್ನ ಇವ್ರು ಇನ್ನ ಇಷ್ಟೇ, ಇನ್ ಯಾವತ್ತೂ ಬರಲ್ಲ ಅಂತ ನಮ್ಮ ಮನೇನು ಹೊಡೆದಾಕಿದ್ದಾರೆ. ನಮ್ಗೆ ಏನಂದ್ರೆ ಇವಾಗ ನ್ಯಾಯ ಬೇಕು. ಮನೆಯಲ್ಲಿ ತುಂಬಾ ಬೆಲೆ ಬಾಳೋ ವಸ್ತು ಇತ್ತು, ಅದನ್ನೆಲ್ಲ ಕೊಡ್ಬೇಕು. ಮತ್ತೆ ಇವ್ರಿಗೆ ತಕ್ಕ ಶಿಕ್ಷೆ ಬೀಳ್ಬೇಕು. ಮತ್ತೆ ಎಲ್ಲ ಇನ್ಸಿಡೆಂಟ್ ನಡೆದಿದ್ದಾದ್ಮೇಲೆ ನಾವು ಈ ವಿಷಯ ತಿಳಿದು ಮಾರನೇ ದಿನನೇ ಬೆಳಗ್ಗೆ ರಾಯಲ್ಪಾಡು ಪೊಲೀಸ್ ಸ್ಟೇಷನ್ಗೆ ಬಂದು ಎಲ್ಲ ವಿಷಯನ ತಿಳಿಸಿದ್ವಿ ಪೊಲೀಸ್ ಅವ್ರಿಗೆ. ಪೊಲೀಸ್ ಅವ್ರು ಬಂದು ನಿಮ್ ದಾಖಲೆ ಪತ್ರಗಳನ್ನ ತೋರಿಸಿ, ಈ ಮನೆ ನಿಮ್ದೇ ಅಂತ ಹೇಳಕ್ಕೆ ಅಂತ ಆಧಾರವಾಗಿ ಕೇಳಿದ್ರು. ನಾವೆಲ್ಲ ಪತ್ರ ಕೊಟ್ಟಾಗ ಪೊಲೀಸ್ ಅವರು ಪ್ರತಿ ಒಂದನ್ನು ಲೆಕ್ಕ ಹಾಕಿ ಈ ಪತ್ರದಲ್ಲಿ ಅದು ಮಿಸ್ಸಿಂಗ್ ಇದು ಮಿಸ್ಸಿಂಗ್ ಅಂತ ಎಲ್ಲ ಏನೋ ಒಂದ್ ಹೇಳಿ ನಮ್ಗೆ ಹೇಳ್ತಾ ಇದ್ರು. ಅವ್ರಾದ್ರೆ ಯಾವತ್ತೇ ಆಗ್ಲಿ ಅವ್ರ ಹತ್ರ ಆ ಪತ್ರ ಇದೆಯಾ ಇಲ್ವಾ, ಅಕ್ಯೂಸ್ಡ್ ಯಾರಿದ್ದಾರೆ, ಪ್ರಶಾಂತ್ ರೆಡ್ಡಿ, ಅವ್ರ ತಂದೆ ಸುಬ್ರೆಡ್ಡಿ, ಅವ್ರ ತಂದೆ ರಾಜಾರೆಡ್ಡಿ ಮತ್ತೆ ಅವ್ರ ದೊಡ್ಡಪ್ಪ ಸುಬ್ರೆಡ್ಡಿ, ಅವ್ರ ವಿರುದ್ಧವಾಗಿ ಯಾವತ್ತೇ ಆಗ್ಲಿ ಇವ್ರು ಮಾತೆತ್ತಿ ಕೇಳಿಲ್ಲ, ನಿಮ್ಮ ಹತ್ರ ಕರೆಕ್ಟ್ ಆಗಿ ಡಾಕ್ಯುಮೆಂಟ್ಗಳಿದ್ಯಾ ಅಂತ. ರಾಯಲ್ಪಾಡ್ ಪೊಲೀಸ್ ಸ್ಟೇಷನ್ ಅವ್ರು ತುಂಬಾ ನಿರ್ಲಕ್ಷ್ಯ ಮಾಡಿದ್ದಾರೆ ಈ ವಿಷಯದಲ್ಲಿ.